ಹಲೋ ಫ್ರೆಂಡ್ಸ್, ಇವತ್ತು ಭಾನುವಾರದ ವ್ಲಾಗು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ವಿಡಿಯೋ ತುಂಬ ಜನ ನೋಡ್ತಾ ಇದ್ದೀರಾ, ಪ್ಲೀಸ್ ಹಂಗೆ ನೋಡ್ಬಿಡಿ, ಕ್ಲಿಕ್ ಮಾಡಿ ನೋಡಿ, ನಮಗೂ ಸಪೋರ್ಟ್ ಆಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನೋಡ್ತೀರಾ, ಕ್ಲಿಕ್ ಮಾಡಿ ವಿಡಿಯೋ ನೋಡಿ, ಸಪೋರ್ಟ್ ಆಗುತ್ತೆ, ನಮಗೂ ಉಪಯೋಗ ಆಗುತ್ತೆ, ನಮಗೂ ಹೆಲ್ಪ್ ಆಗುತ್ತೆ ನಿಮ್ಮಿಂದ. ನಿಮ್ಮ ಹೆಸರು ಹೇಳ್ಕೊತೀನಿ, ಯಾರು ಕಮೆಂಟ್ ಹಾಕ್ತೀರಾ ನಿಜ ಹೆಸ್ರು ಹೇಳ್ಕೊಂಡು ತುಂಬಾ ಖುಷಿ ಪಡ್ತೀನಿ. ಕಮೆಂಟ್ ಹಾಕಿ. ನಮ್ಮ ಫ್ರೆಂಡ್ ಮಾತ್ರ ಅನಿತಾ ಅಂತ ಕಮೆಂಟ್ ಮಾಡ್ತಾ ಇರ್ತಾಳೆ ಯಾವಾಗವಾಗ, ತುಂಬಾ thanks Anita. Okay friends, ಯಾರೆಲ್ಲ ವೀಡಿಯೋ ನೋಡ್ತೀರಾ ಫುಲ್ಲು ವೀಡಿಯೋ ನೋಡಿ, ಲೈಕ್ ಮಾಡಿ, ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇವತ್ತೆಲ್ಲ ಏನೆಲ್ಲ ನಡೀತೆ ನಿಮ್ಮದು ಶೇರ್ ಮಾಡ್ಕೊತೀನಿ. ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣವೇ ನಮ್ಮ ಮನೆಗೆ ಮೊಟ್ಟೆ ಕೋಳಿ, ನಮ್ಮ ಭಾವರು ಮಕ್ಕಳಿಗೆ ಅಂದರೆ ಅವ್ರಿಗೆ ಮಕ್ಕಳಂದರೆ ತುಂಬಾ ಇಷ್ಟ, ಮಕ್ಳಿಗೆ ಅಂತ ಮೊಟ್ಟೆ ಕೋಳಿ ಆ ಮನೆಯಲ್ಲೂ ತಂದು ಕೊಟ್ಬಿಟ್ಟು ಇಲ್ಲಿ ಮನೆ ಹತ್ರನೇ ತಂದು ಕೊಟ್ಬಿಟ್ಟು ಹೋದರು ಮೊಟ್ಟೆ ಕೋಳಿ. ಇದನ್ನು ಮಾಮೂಲಿ ಮಟನ್ ಸಾರು ಇಕ್ಕದಂಗೆ ಇವಾಗ ಫಸ್ಟೇ ಇಕ್ಬಿಡ್ತೀನಿ ವಿಸಿಲ್ಗೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲೇ ಮಾಡಿ ಮೊನ್ನೆ ಫ್ರಿಜ್ಜಲ್ಲಿ ಇಕ್ಕಿದ್ದೆ ಮಟನ್ ಸಾರು ಮಾಡಿದಾಗ, ಅದೇ ಐತೆ, ಅದೇ ಹಾಕ್ಬಿಟ್ಟು ಇವಾಗ ವಿಸಿಲ್ಗೆ ಇಕ್ತೀನಿ. ವಿಸಿಲ್ಗೆ ಇಕ್ಬಿಟ್ಟು ಆಮೇಲೆ ಮಸಾಲ ರುಬ್ಕೋಬೇಕು. ಓಕೆ ಫ್ರೆಂಡ್ಸ್, ಇವಾಗ ಎಣ್ಣೆ ಹಾಕಿದ್ದೀನಿ ಕಾಯೋಕ್ಕೆ. ಕರ್ಬೇವಿನ ಸೊಪ್ಪು ಹಾಕ್ಕೊಳೋಣ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಜರುಗುಚಿನಿ ಆ ಕಡೆ. ಇವ್ರಿಗೆ ಚಪಾತಿ ನಮ್ಮ ಗಣೇಶಗೆ ಬೆಳಗ್ಗೆ, ಅವ್ನು ಇವತ್ತು ಭಾನುವಾರ ಸ್ವಲ್ಪ ಹೊತ್ತು ಡ್ಯೂಟಿ ಇರುತ್ತೆ, ಒಂದು 11 ಗಂಟೆವರೆಗೂ. ಪಾಪ ಬರೀ ಹೊಟ್ಟೆಯಲ್ಲಿ ಹೋಗ್ತಾನೆ, ಬೇಡ ಅಂದ, ಆದ್ರೂ ನಾನು ಚಪಾತಿ ಮಾಡಿಕೊಟ್ಟೆ. ಅವನು ಮಾಡಿದೆ ಚಪಾತಿ ಎರಡು ತಿಂದ್ಬಿಟ್ಟು ಹೋದ. ಇವ್ರಿಗೂ ಅದೇ ಒಂದೊಂದು ತಿಂತಾ ಇದ್ದಾರೆ, ಲೇಟ್ ಆಗುತ್ತೆ ಅಂತ. ಸಾಸ್ ಮಾಡಿದೆ, ಮನೆಯಲ್ಲೇ ಸಾಸ್ ಮಾಡಿದೆ ಫ್ರೆಂಡ್ಸ್. ಆ ಸಾಸ್ ಹಾಕ್ಕೊಂಡೇ ತಿಂತಾ ಇದ್ದಾರೆ, ಇನ್ನೇನು ಮಾಡೋಕ್ಕೆ ಹೋಗಿಲ್ಲ. ಇನ್ನು ಏನಾನ ಮಾಡೋಣ ಮಕ್ಕಳನ್ನ ಕೇಳಿಬಿಟ್ಟು ಏನು ಮಾಡೋದು ಅಂದ್ಕೊಂಡೆ, ಅಷ್ಟೊತ್ತಿಗೆ ಮೊಟ್ಟೆ ಕೋಳಿ ತಂದುಕೊಟ್ರು. ಇವಾಗ ಬೇಗ ಬೇಗ ಮಾಡಿಬಿಡ್ತೀನಿ ಮೊಟ್ಟೆ ಕೋಳಿ ಸಾಂಬಾರು ಮುದ್ದೆ. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಇದು ಹಾಕ್ಬಿಟ್ಟು ಇವಾಗ ಉಪ್ಪು, ಅರಿಶಿನ, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಒಂದೇ ಸರಿ ಹಾಕಿ ಇವಾಗ ವಿಸಿಲ್ಗೆ ಇಕ್ತೀನಿ ಫ್ರೆಂಡ್ಸ್. ಶೇರ್ ಏನು ಮಾಡ್ಕೊಳಲ್ಲ, ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಏನು ಶೇರ್ ಮಾಡ್ಕೊಳಲ್ಲ, ಯಾಕಂದರೆ ಇನ್ನೊಂದು ಕೈಯಲ್ಲಿ ಇಟ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ. TV ಬೆಳಗ್ಗೆನೇ ಹಾಕಿ ಇಟ್ಬಿಡ್ತಾರೆ ಫ್ರೆಂಡ್ಸ್. ಎಲ್ಲ ಹಾಕಿದ್ದೀನಿ ನೋಡಿ.
ಉಪ್ಪು, ಅರಿಶಿನ, ಮೆಣಸಿನ್ಕಾಯಿ, ಪುದೀನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ ಸ್ವಲ್ಪ. ಇವಾಗ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ವಿಸಿಲ್ ಕಿಕ್ಕೋಣ. ನಾಲ್ಕೈದು ವಿಸಿಲ್ ಕೂಗಿಸ್ಕೊಂಡು ಮಸಾಲೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮಟ, ಬೆಳ್ಳುಳ್ಳಿ ಸ್ವಲ್ಪ ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಲ್ಲ, ಆಮೇಲೆ ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ರುಬ್ಬೋದು, ಮಸಾಲ ಹಾಕೋದು, ಸಾಂಬಾರು ರೆಡಿ. ಓಕೆ ಫ್ರೆಂಡ್ಸ್, ಸಾಂಬಾರು ಹೇಗಾಗುತ್ತೆ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ವಿಡಿಯೋ ನಾನು ಶೇರ್ ಹೇಳ್ತೀನಿ ಅಷ್ಟೇ, ಶೇರ್ ಮಾಡ್ಕೊಳಕ್ಕೆ ಹೋಗಲ್ಲ, ನೋಡ್ತಾ ಇರಿ. ಫ್ರೆಂಡ್ಸ್, ನಾಟಿ ಕೋಳಿ, ಅಯ್ಯೋ ಸಾರಿ, ಮೊಟ್ಟೆ ಕೋಳಿ, ನಾಟಿ ಕೋಳಿ ಅಲ್ಲ. ಸಾಂಬಾರು ಮುದ್ದೆ ರೆಡಿ ಆಯಿತು. ಟೈಮ್ 11:30 ಆಯಿತು. ಮಾಡೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಇವಾಗ ತಿನ್ಬಿಟ್ರೆ ಮಧ್ಯಾಹ್ನ ಏನು ತಿನ್ನಲ್ಲ. ಅವರೆಲ್ಲ ಅನ್ನ ತಿಂತವ್ರೆ. ಸಾಂಬಾರು
ಖಾಲಿ ಖಾಲಿ.
ಚೆನ್ನಾಗಾಗಿದೆ. ಖಾರ ಇದೆ, ಅದೇನೋ ಖಾರ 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 ಅಂತ ನಿಮ್ಮಪ್ಪ.
ಎಸ್.
ಕರೆಕ್ಟಾಗೈದೆ. ಇವ್ರಿಗೆ ಖಾರ ಜಾಸ್ತಿ ಇರಬೇಕು. ಖಾರ ಜಾಸ್ತಿ ಇದ್ದರೆ ಮಕ್ಕಳು ತಿನ್ನೋಕ್ಕಾಗಲ್ಲ ಅಂತ ನಾನು ಕಡಿಮೆ ಇಕ್ಕಿದೆ.
ಅದನ್ನ ನಾನು ತಿಂತೀನಿ.
ಓಕೆ ಫ್ರೆಂಡ್ಸ್, ತಿನ್ಬಿಟ್ಟು ಮತ್ತೆ ಸಿಗೋಣ.
ಚಿಕನ.
ಫ್ರೆಂಡ್ಸ್, ಬಟ್ಟೆ ಎಲ್ಲ ಎತ್ಕೊಬಂದೆ. ಎಷ್ಟೊಂದು ಬಿಸಿಲೈತೆ ಅಂದರೆ ಬೆಳಗ್ಗೆ 9 ಗಂಟೆಗೆ ಒಣಗಾಕಿದ್ದು ನೋಡಿ. ಯೂನಿಫಾರ್ಮ್ ಲಂಗ ಎಲ್ಲ ಇದು ಮಂದ ಇರುತ್ತೆ, ಅಷ್ಟು ಬೇಗ ಒಣಗೋಗೈತೆ. ಅಷ್ಟೊಂದು ಬಿಸಿಲಿದೆ ಇವತ್ತು, ಸಿಕ್ಕಾಪಟ್ಟೆ ಬಿಸಿಲಿದೆ. ಮಳೆ ರಾತ್ರಿಗೆ ಎಷ್ಟು ಬರುತ್ತೋ ಗೊತ್ತಿಲ್ಲ. ನೋಡಿ, ನಿನ್ನೆ ಸಾಯಂಕಾಲ 6 ಗಂಟೆಗೆ ಒಣಗಾಕಿದ್ದು, ಇವತ್ತು ಬೆಳಗ್ಗೆ ಒಣಗಾಕಿದ್ದು, ಎರಡು ಒಣಗೋಗೈತೆ. ಎರಡು ಎತ್ಕೊಬಂದ್ಬಿಟ್ಟೆ. ಇವೆಲ್ಲ ಮಡ್ಚಿಕ್ಬಿಟ್ಟು ಇವಾಗ ಒಂದು ಸೀರೆ ಹೊಲಿಯೋಕ್ಕೆ ಹಾಕ್ಬಿಟ್ಟು ಬರೋಕ್ಕೆ ಹೋಗಬೇಕು. ಮಕ್ಕಳಿಬ್ಬರು ಸ್ನಾನ ಮಾಡ್ಕೊತಾವ್ರೆ, ಗಲಾಟೆ ಜಗಳ ಮಾಡಿಕೊಂಡು. ಎಷ್ಟೊಂದು ಬಿಸಿಲಿದೆ ಆಚೆ. ತಿರ್ಗಿ ಪೋವಲ್ಲ ಕಣೆ, ಹಾಂ ತಿರ್ಗಿ ಪೋತವಾ? ಬಿಸಿಲು, ಎಷ್ಟೊಂದು ಬಿಸಿಲಿದೆ. ಅದೇನು ಪೊಂಚೆ ಮೊನ್ನೆ మీ ಪದ వచ్చే ಆಯ್ತಾರಮ ರಜೆ ಇಸ್ತವಾ. ಫ್ರೆಂಡ್ಸ್, ಮಧ್ಯಾಹ್ನ ಇವಾಗ ಬಟ್ಟೆ ಹೊಲಿಯೋಕ್ಕೆ ಹಾಕ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀರಿ. ಮಕ್ಕಳದು ಟಿಚ್ ಹಾಕ್ಸ್ಕೊಬರೋಣ ಅಂತ. ನಂದು ಸೀರೆ ಸೀರೆ ಬ್ಲೌಸು ಹೊಲಿಯಕ್ಕೆ ಹಾಕೋಣ ಅಂತ. ಬಟ್ಟೆ ಏನೋ ಹೊಲ್ದ್ಬಿಟ್ಟು ಕೊಟ್ಬಿಡ್ತಾರೆ ಅಕ್ಕ. ಸೀರೆ ಮಾತ್ರ ಯಾವಾಗ ಕೊಡ್ತಾರೋ ಗೊತ್ತಿಲ್ಲ, ಕೇಳಿಕೊಂಡು ಎತ್ಕೊಂಡು ಬರ್ತೀನಿ. ಅವೆಲ್ಲ ಎತ್ತಿ ಆಮೇಲೆ ಎತ್ತಿಕೊಳ್ಳೋಣ ಬಾ. ಬಿಸಿಲಿದೆ, ಹತ್ರನೇ ನಡ್ಕೊಂಡು ಹೋಗ್ಬೋದು. ಕಡಿಮೆ ಆಗಿದೆ ಬಿಸಿಲು. ಹೋಗೋಣ ನೋಡಿ. ಬಾಕ್ಲಾಕು, ಬಾಕ್ಲಾಕ್ತೀನಿ. ಹಿಂಗೆ ಇಟ್ಕೊ ಬಂಗಾರಿ, ಬ್ಯಾಗ್ ಇಟ್ಕೊ, ಬೀಗ ಹಾಕ್ತೀನಿ. 3 ಗಂಟೆ ಆಗಿದೆ, 3 ಗಂಟೆ ಆಗಿದೆಯಲ್ಲ? 3 ಗಂಟೆ 20 ನಿಮಿಷ ಆಗಿದೆ. ನನ್ನ ಮಗಳಿಗೆ ಯಾವಾಗೂ ನಾನು ಕುಂಕುಮ ಇಡಲೇಬೇಕು. ಅವಳು ಕುಂಕುಮ ಇಡಬಾರ್ದು ಇಟ್ಟಿಲ್ಲ ಅಂದರೆ ನೀನು ಕುಂಕುಮ ಇಕ್ಕಿದ್ರೇ ಚೆನ್ನಾಗಿರೋದು ಅಂತಾಳೆ. ಆದರೆ ನಾನು ಮಟನ್ ಸಾರು ಚಿಕನ್ ಸಾರೆಲ್ಲ ಮಾಡಿದಾಗ ಕುಂಕುಮ ದೇವ್ರ ಮನೆ ಹತ್ರ ಇರುತ್ತಲ್ಲ, ಮುಟ್ಟಕ್ಕೆ ಹೋಗಲ್ಲ. ಆದರೆ ಇವರು ಇವಾಗ ಸ್ನಾನ ಮಾಡ್ಕೊಂಡವ್ರೆ ತಲೆಗೆ, ಅದಕ್ಕೆ ಅವರು ಭಾನುವಾರ ತಲೆಗೆ ಸ್ನಾನ ಮಾಡಿದಾಗ ಫ್ರೆಶ್ ಆಗಿ ಚೆನ್ನಾಗಿ ರೆಡಿಯಾಗಿರ್ತಾರೆ. ಮಿಕ್ಕಿದ್ದನ್ನೆಲ್ಲ ಜಡೆ ಕಟ್ಟಿರ್ತಾರಲ್ಲ, ಅದಕ್ಕೆ ನಾನು ಕುಂಕುಮ ಇಕ್ಕೊಂಡ್ಲೇಬೇಕು. ನನ್ನ ಮಗಳಿಗೆ ಇದೊಂಥರ ಖುಷಿ. ನಾನು ಕುಂಕುಮ ಇಕ್ಕೊಂಡಿಲ್ಲ ಅಂದರೆ ಅವಳೇ ಬಂದು ಇಕ್ತಾ ಇರ್ತಾಳೆ. ಏನು ಬ್ಯಾಗ? ಓಕೆ ಫ್ರೆಂಡ್ಸ್, ಇವಾಗ ಹೊರಡ್ತಾ ಇದ್ದೀರಿ. ಅಲ್ಲಿಗೆ ಹೋದ್ಮೇಲೆ ಎಷ್ಟೊತ್ತಾಗುತ್ತೆ? 10 ನಿಮಿಷ 15 ನಿಮಿಷ ಆಗುತ್ತೆ. ಬರೋಷ್ಟೊತ್ತಿಗೆ 5 ಗಂಟೆ ಆಗ್ಬೋದು. ಇವತ್ತು ಭಾನುವಾರ ಅಲ್ಲ, ಅವ್ರ ಮನೆಯಲ್ಲೂ ಮಕ್ಕಳಿದ್ದಾರೆ. ಅವರು ತುಂಬ ವರ್ಷದಿಂದ ಗೊತ್ತಿರೋರೆ. ಅವ್ರ ಜೊತೆಯಲ್ಲಿ ಸ್ವಲ್ಪ ಆಟಾಡ್ಕೊಂಡು ಮಾತಾಡಿಕೊಂಡು ಹೋದರೆ, ಮಧ್ಯಾಹ್ನ ಹೋದರೆ ಅಕ್ಕ ಊಟ ಮಾಡೋ ಗಂಟ ಬಿಡಲ್ಲ. ಸಾಯಂಕಾಲ ಹೋದರೆ ಟೀ ಕಾಫಿ ಏನನ್ನ ಒಂದು ಮಾಡ್ತಾಳೆ. ಓಕೆ ಫ್ರೆಂಡ್ಸ್, ಕಂಟಿನ್ಯೂ ಮಾಡ್ತೀನಿ.
ಪಪ್ಪ, ನಾಯಿನ ಅಲ್ಲಿ ರಾಜಂಕನ ಅಂಗಡಿ ಮುಂದೆ ಯಾರೋ ತುಳ್ಕೊಂಡು ಬಿಟ್ಟವ್ರು, ಸತ್ತೋಗ್ಬಿಟ್ಟೈತೆ ಚಿಕ್ಕದು.
ನಡ್ಕೊಂಡು ಹೋಗ್ತೀರಿ ಅಂದರೆ ಗಾಡಿಯಲ್ಲಿ ಗಾಡಿಯಲ್ಲಿ.
1 2-3 ವೀಕ್ಸ್ ಆಗಿತ್ತು ಹುಟ್ಟದು. ಅವ್ರಮ್ಮ ಜೊತೆ ಊಟ ಉಟ್ಕೊಳಕ್ ಬಂದಿತ್ತು. ಅವಾಗ ಯಾರೋ ಗಾಡಿ ಇಟ್ಕೊಂಡು ಬಿಡಿ ಕಾರ್.
ಫ್ರೆಂಡ್ಸ್, ಬಟ್ಟೆ ಹೊಲಿಯಕ್ಕೆ ಕೊಟ್ಬಿಟ್ಟು ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಮಾಡಿಲ್ಲ. ಏನೋ ಮಾತಾಡ್ಕೊಂಡೆ ಹೀಗೆ ಇದ್ಬಿಟ್ರಿ. ಅಲ್ಲಿಂದ ಸ್ವಲ್ಪ ಪಾರ್ಲರಲ್ಲಿ ಕೆಲಸ ಇತ್ತು, ಅಲ್ಲಿಗೆ ಹೋಗಿ ಇಷ್ಟೊತ್ತಾಯ್ತು ಮನೆಗೆ ಬರೋಷ್ಟೊತ್ತಿಗೆ. ನಮ್ಮ ಅತ್ತೆ ಮನೆಗೆ ಹೋಗಿ ಅಲ್ಲಿಂದ ಇಲ್ಲ ಇಷ್ಟೊತ್ತಾಯ್ತು ಮನೆಗೆ ಬರೋಷ್ಟೊತ್ತಿಗೆ. ಪಾಪ್ಕಾರ್ನ್ ತಗೊಬಂದ್ರಿ, ಪಾಪ್ಕಾರ್ನ್ ಇಕ್ಕಿದ್ದಾರೆ ಇವಾಗ.
ನಿಂಗೆ ಯಾರು ಇಷ್ಟ?
ಪಾಪ್ಕಾರ್ನ್ ಮಕ್ಕಳು.
ನಿಂಗೆ ಯಾರು ಇಷ್ಟ? ನಾನು ಇಷ್ಟ,
ಇವಾಗ ಇದನ್ನೆಲ್ಲ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಬೋನ ಬೋನ, ನಾನು ಇಲ್ಲ ನಂಗೆ ಫುಲ್ ಡೈರಿ ಮಿಲ್ಕ್.
ಎಂತಾಗೂ ಇಲ್ಲ. ಏನದು?
ಏನಾ? ನೀನು ಅವಳು ಕೊಟ್ಟೆ ಅಂತ ನಂಗೆ ಫಸ್ಟ್ ಆಫ್ ಆಲ್ ಗೊತ್ತಿತ್ತು. ಮತ್ತೆ ಒಬ್ಳೇ ತಿನ್ಬೇಕಂತ ಒಂದು ಡೈರಿ ಮಿಲ್ಕ್ನ.
ನಾವು ಸೆಕೆಂಡ್ ಪ್ರೈಸ್ ಅಪ್ಪ.
ಅಯ್ಯೋ, ನೀವ್ ಯಾವಾಗೂ ಸೋಳದೆ, ಯಾವಾಗೂ ಸೋಳದೆ. ಮೊನ್ನೆ ವಾರ ಗೆದ್ದೇ ಇಲ್ಲ, ಮೊನ್ನೆ ವಾರ ಗೆದ್ದಿಲ್ಲ.
ಸೆಕೆಂಡ್ ಪ್ರೈಸೇ.
ಸೆಕೆಂಡ್ ಪ್ರೈಸ್ ಅಂದ್ರೆ ಫಸ್ಟ್ ಪ್ರೈಸ್ ಅಂತ ಅರ್ಥ.
ಅದಂಗಲ್ಲ ಲೂಸು.
ಕ್ರಿಕೆಟ್ ಅಲ್ಲಿ ಸೋತ್ಬಿಟ್ಟು ಬಂದವ್ರೆ.
ಅದಂಗಲ್ಲೇ, ಅದಂಗಲ್ಲೇ.
ಸೆಕೆಂಡ್ ಪ್ರೈಸ್ ಏನ್ ಕೊಡ್ತಾರೆ? ಸೆಕೆಂಡ್ ಪ್ರೈಸ್ ಏನ್ ಕೊಡ್ತಾರೆ?
Final, quarter final, semi final, final ಹಂಗ್ ಬರೋದು.
ಫಸ್ಟ್ ಪ್ರೈಸ್ ಏನು?
ಸೆಕೆಂಡ್ ಪ್ರೈಸ್ ಅಂದ್ರೆ ಫಸ್ಟ್ ಪ್ರೈಸ್ ಅಂತ ಅರ್ಥ.
ಫಸ್ಟ್ ಪ್ರೈಸ್ 50,000, 50,000 ಟ್ರೋಫಿ, 25,000 ಟ್ರೋಫಿ.
ಸೆಕೆಂಡು ಎಷ್ಟು ಜನ?
12 ಜನ, 11 ಜನ.
ಎಷ್ಟೆಷ್ಟು ಬರುತ್ತೆ?
ಯಾರಿಗೆ ಬರಲ್ಲ, ಪಾರ್ಟಿ.
ಎಲ್ಲ ಪಾರ್ಟಿ.
ಆ ಫಸ್ಟ್ ಪ್ರೈಸ್ ನಮ್ಮಲ್ಲಿ ಯಾವುದು ಬೇರೆ.
ಪಾಪ ನಾನು ಪಾಪ ಕೊಡೋಣ ಡೈರಿ ಮಿಲ್ಕ್.
ತಿನ್ನಿ ನಮಗೆ.
ಒಂದೇ ತಗೊಂಬಂದಿರೋದು ಬೆಂಕಿಪಟ್ಟಣ ನೋಡಿ ಹೆಂಗ್ ಮಾಡೋರೆ. ಇವತ್ತು ಕೊಟ್ಬಿಟ್ರ ಎಲ್ಲ ಪಾರ್ಟಿ ಮುಗೀತು.
ಫಸ್ಟ್ ಪ್ರೈಸ್ ಆನ್ಲೈನ್ ಕ್ಯಾಶ್ ಹಂಗೆ
ಸೆಕೆಂಡ್ ಪ್ರೈಸ್
ಸೆಕೆಂಡ್ ಪ್ರೈಸ್ ಬಂದೈತೆ ಆರ್ಗನೈಸ್.
ವಾ, ಯಾವ ನಿಮ್ಮ ಇದೇ ಹೆಸ್ರೇನು ಹೇಳು?
ನಮ್ದು ಕಗ್ಗಾಪುರಿ ಗುಡ್ ಬಾಯ್ಸ್.
ಹೆಸ್ರೇನು ಹೇಳು? ಪಾಪ್ಕಾರ್ನ್ ತಿನ್ನಿಸ್ಕೊಂಡ್ರು ನನ್ನ ಪಾಪ್ಕಾರ್ನ್ పెట్టిಂಡ ಅಯ್ಯಾದಿ.
ಕಗ್ಗಾಪುರಿ ಗುಡ್ ಎಲ್ಕಮ್ಮ? ಕಗ್ಗಾಪುರಿ ಗುಡ್ ಬಾಯ್ಸ್.
ಏನ?
ಸೆಕೆಂಡ್ ಪ್ರೈಸ್ ಬಂದು ಕಗ್ಗಾಪುರಿ.
Good bye.
ಎದ್ದೇಳು, ಒಂದು ಫೋಟೋ ತಗೊಂತೀನಿ.
ಇಲ್ಲಮ್ಮ.
ಆ ಕ್ರಿಕೆಟ್ ಮ್ಯಾಚಲ್ಲಿ ಗೆದ್ಬಿಟ್ಟಿದ್ದಾರೆ. ಎಷ್ಟು ಪ್ರೈಸು? 25,000. ಓ, ಒಂದಿನಕ್ಕೆ. ಹಾ, ಏನು ನಿಮ್ಮ ಇದ್ರ ಹೆಸರು?
Good bye.
Good boys.
Kaggapuri good boys.
Okay friends, ಇವಾಗ ಪಾಪ್ಕಾರ್ನ್ ಎಲ್ಲ ತಿನ್ಕೊಂಡು ಮತ್ತೆ ಸಿಗೋಣ.
ಹಾ,
ಉಳ್ಳು
ತಿನ್ನಿ.
ಅದನ್ನ ಕಿಕ್ಬಿಡು ಅವಳು.
ನಂಗೂ ಇರ್ಬೇಕು.
ನಿಮ್ಗುನಾ? ಸರಿ, ಅದು ಅವರಿಬ್ರಿಗೂ ಅವರಿಬ್ಬರಿಗೂ
ಪಾಪ ನೋಡ್ಕೊ ಹಾಂಜೈತೆ.
ತಿನ್ನ. ಯಾಕೆ ಹಂಗಿದ್ಯಾ?
ಫಸ್ಟ್ ಪ್ರೈಸ್ ಬಂದಿಲ್ಲ.
ಫಸ್ಟ್ ಪ್ರೈಸ್ ಬಂದಿಲ್ಲ ಅಂತನಾ?
ಅಪ್ಪ, ಫಸ್ಟ್ ಸೆಕೆಂಡ್ ಪ್ರೈಸ್ ಅಂದ್ರೆ ಫಸ್ಟ್ ಪ್ರೈಸ್.
ಸೆಕೆಂಡ್ ಪ್ರೈಸ್ ಅನ್ನು ಫಸ್ಟ್ ಪ್ರೈಸ್ ಅಂತೆ.
ನಾವು ಬೇಜಾರು ಮಾಡ್ಕೊಳಲ್ಲ, ಪಾಸ್ ಆಗಿಲ್ಲ ಅಂದ್ರೆ ಪಾಸ್ ಆದ್ರೆ.
ಡ್ಯಾನ್ಸ್ ಮಾಡ್ತಾವಳೆ ನೋಡಿ. ಅಲ್ಲಿ ಬರ್ತಾ ಇರೋದು ಟಿವಿನಲ್ಲಿ ಹ್ಯಾಡ್ ಬರ್ತಾ ಇರೋದು. ಆದರೆ ಅವಳೇ ಊಹೆ ಮಾಡಿಕೊಂಡು ಯಾವುದೋ ಒಂದು ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಸುಮ್ಮನೆ ಇರಲ್ಲ. ಅದು ಅಡ್ವರ್ಟೈಸ್ ಬರ್ತಾ ಇರೋದು. ನಾವು ಬಿಗ್ ಬಾಸ್ ನೋಡ್ತಾ ಇದ್ರಿ. ಆ ಹ್ಯಾಡ್ ನೋಡ್ಬಿಟ್ಟೆ ಅವಳಿಗೆ ಯಾವ ಊಹೆ ಹಾಡು ಬರುತ್ತೋ ಅದನ್ನು ನೋಡಿಕೊಂಡು ಡ್ಯಾನ್ಸ್ ಮಾಡ್ತಾವಳೆ ನೋಡಿ, ಹ್ಯಾಡ್ ಬರ್ತಾ ಇರೋದು. ಓಕೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ತುಂಬಾ thanks. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.